ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ರೈತ ಮತ್ತು ಹದ್ದು ಇದನ್ನು ನಾವು ಆಲ್ರೆಡಿ ಒಂದು ಸಲ ಓದ್ಕೊಂಡಿದ್ದೀವಿ ಪಾಠನ. ಇವಾಗ ಅದರದ್ದು ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ರೈತ ಎಲ್ಲಿ ಕೆಲಸ ಮಾಡುತ್ತಿದ್ದ? ಉತ್ತರ, ರೈತ ದಿನಾಲೂ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಎರಡನೇ ಪ್ರಶ್ನೆ, ಹದ್ದು ಎಲ್ಲಿ ಸಿಕ್ಕಿಕೊಂಡಿತ್ತು? ಉತ್ತರ, ಹದ್ದು ಬಲೆಯೊಳಗೆ ಸಿಕ್ಕಿಕೊಂಡಿತ್ತು. ಮೂರನೇ ಪ್ರಶ್ನೆ, ಹದ್ದನ್ನು ಬಲೆಯಿಂದ ಬಿಡಿಸಿದವರು ಯಾರು? ಉತ್ತರ, ರೈತನು ಹದ್ದನ್ನು ಬಲೆಯಿಂದ ಬಿಡಿಸಿದನು. ನಾಲ್ಕನೇ ಪ್ರಶ್ನೆ, ರೈತನ ಮನೆಯ ಗೋಡೆ ಯಾವ ಸ್ಥಿತಿಯಲ್ಲಿತ್ತು? ಉತ್ತರ, ರೈತನ ಮನೆಯ ಗೋಡೆ ಕುಸಿಯುವ ಸ್ಥಿತಿಯಲ್ಲಿತ್ತು. ಐದನೇ ಪ್ರಶ್ನೆ, ರೈತ ಹದ್ದಿನ ಕಡೆಗೆ ಹೇಗೆ ನೋಡಿದನು? ಉತ್ತರ, ರೈತ ಹದ್ದಿನ ಕಡೆಗೆ ಪ್ರೀತಿಯಿಂದ ನೋಡಿದನು. ಅರ್ಥ ಆಗ್ತಿದೆ ಮಕ್ಕಳ? ಮಕ್ಕಳ, ಇವತ್ತು ನಾವು ರೈತ ಮತ್ತು ಹದ್ದಿನ ಪ್ರಶ್ನೋತ್ತರಗಳನ್ನ ನೋಡಿದ್ದೀವಿ. ಇದೇನಪ್ಪ ಇಷ್ಟೇನಾ ಪ್ರಶ್ನೆ ಉತ್ತರ, ಏನು ಇಷ್ಟೇ ಇಷ್ಟು ವೀಡಿಯೋ ಮಾಡಿದ್ದಾರೆ ಅನ್ಕೋಬೇಡಿ ಮಕ್ಕಳ. ಎರಡನೇ ಕ್ಲಾಸ್ ಮಕ್ಕಳು ಇನ್ನು ಪುಟ್ ಪುಟ್ಟವ್ರು ಇರ್ತಾರೆ, ಅವರು ತುಂಬ ನಿಧಾನಕ್ಕೆ ಬರೆಯೋದನ್ನು ಕಲ್ತಿರ್ತಾರೆ. ಹಾಗಾಗಿ ತುಂಬ ಕಡಿಮೆ ಪ್ರಶ್ನೋತ್ತರಗಳನ್ನ ಕೊಟ್ಟಿರ್ತಾರೆ ಮಕ್ಕಳ. ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆಯೋ ಅದೇ ಸೇಮ್ ನಾನು ಕೂಡ ಬರೆದು ತಿಳಿಸಿದ್ದೀನಿ ನಿಮಗೆ. ಬರೀರಿ, ಒತ್ತಕ್ಷರ ಎಲ್ಲೆಲ್ಲಿ ಕೊಡಬೇಕು, ಬರವಣಿಗೆ ಚಿಹ್ನೆಗಳನ್ನ ಹಾಕೋದು ಎಲ್ಲ ಕಲಿಬೇಕು ಮಕ್ಕಳ. ನೀಟಾಗಿ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಬರೆಯೋದನ್ನು ಕಲ್ತ್ಕೊಳ್ಳಿ. ಪುಟ್ ಪುಟಾಣಿ ಮಕ್ಕಳು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರ ಜೊತೆಗೆ ನಮ್ಮ ಚಾನಲ್ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ಹಂಚ್ಕೊಳ್ಳಿ ಮಕ್ಕಳ. ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಒಳ್ಳೊಳ್ಳೆಯ ರೀತಿಯ ವಿಷಯಗಳು ನಿಮಗೆ ಹೇಳ್ಕೊಡ್ತೀನಿ. Thank you for watching. Bye.